ಕೆಳಗ್ ಎಲ್ಲಾರು ಒಟ್ಟ ಕೆಳಗ್ ಕುಂಡ್ರಿ.
ಈಗ ಮೇಡಮ್ ಅವ್ರು ಬಂದಿದ್ರು, ತಾವೆಲ್ಲ ನೋಡಿರಿ, ನಾವು ಭಾಳ ಮಾತಾಡುವಂಥದ್ದು ಏನಿಲ್ಲ. ಈ ಜಮಖಂಡಿ ತಾಲೂಕಿನಲ್ಲೂ ಎರಡು ಫ್ಯಾಕ್ಟ್ರಿಗಳೇನು ಉಳ್ದಾವಲ್ಲ, ಹೇಳುತ್ತಕ ಐತಿ, ಕೇಳತ್ತಕ ನಿಮ್ಗೆ. ಜಮಖಂಡಿ ತಾಲೂಕ್ನಾನು ಮೂರು ಫ್ಯಾಕ್ಟ್ರಿಗಳೊಳಗ ಒಂದು ಫ್ಯಾಕ್ಟ್ರಿ ಘೋಷಣೆ ಮಾಡ್ಯಾರ. ಇನ್ನು ಎರಡು ಫ್ಯಾಕ್ಟ್ರಿ ಏನೇನು ಘೋಷಣೆ ಮಾಡ್ಯಾರ ನೀವು ಕೇಳಿರಿ. ಟೋಟಲ್ ನೂರ ಹದಿನಾಲ್ಕು
ಏ ಮಾತಾಡ್ಬೇಡ್ರಿ.
ಕಾರ್ಮಿಕರದೇನು ಕಬ್ಬು ಕಡ್ದು ಕಳ್ಸ್ಯಾರಲ್ಲ ರೈತ ಕಾರ್ಮಿಕರು, ಅವ್ರು ನೂರ ಹದಿನಾಲ್ಕು ರೂಪಾಯಿದ ಏನೇನಾಯ್ತು ಮತ್ತು ಇದು ಈ ವರ್ಷದ ಏನು ದರ ಘೋಷಣೆ ಮಾಡ್ರಿ ಅವರು ಅಂತಕ್ಕಂಥ ಸ್ಪಷ್ಟವಾದ ಮಾಹಿತಿ ಸಭೆ ಕೇಳಿದ್ರು.
ಆ, ಈಗ ಜಮಖಂಡಿಯ ಎಲ್ಲ ರೈತರು, ಜಮಖಂಡಿ ತಾಲೂಕಿನ ಎಲ್ಲ ರೈತರಿಗೆ ಆ, ಮುಧೋಳ ಭಾಗದಲ್ಲಿ ಏನು ಚಳುವಳಿ ಆಯ್ತು, ಅವಾಗ ಏನು ನಾಲ್ಕು ಕಾರ್ಖಾನೆಗಳ ಬೆಲೆ ನಿಗದಿ ಆಯ್ತು. ಅದಾದ ಮೇಲೆ ಅವತ್ತಿನ ದಿನಾನೇ ನಿಮ್ಮ ರೈತ ಮುಖಂಡರು ಒಂದ್ ಮೂರ್ನಾಲ್ಕು ಜನ ಬಂದು ಡಿ ಸಿ ಅವ್ರಿಗೂ ಸಹ ಕೇಳಿದ್ರು, ಆ, ಈ ಎರಡು ಕಾರ್ಖಾನೆಗಳದ ಏನು ಮಾಹಿತಿ ಕೊಡ್ರಿ ಮೇಡಮ್ ಸರ್ ಅಂತ ಹೇಳಿ. ಸೊ ಅದರ ನಿಮಿತ್ತವಾಗಿ ನಾವು ಸಹ ಅದಾದ್ಮೇಲೆ ಅಲ್ಲಿಯ ಎಲ್ಲ ಕೆಲಸಗಳು ಆದ್ಮೇಲೆ ಇಲ್ಲಿರುವಂತಹ ಕಾರ್ಖಾನೆ ಮಾಲೀಕರ ಜೊತೆಗೆ ನಾವು ಮಾತಾಡಿದೀವಿ. ಅವರು ಕಾರ್ಖಾನೆಗಳನ್ನ ನಾವು ಪ್ರಾರಂಭ ಮಾಡಿದೀವಿ, ಆದ್ರೆ ರೇಟ್ ಅನ್ನ ನಾವಿನ್ನೂ ಅನೌನ್ಸ್ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ಸಂಜೆ ಆ, ನಿರಾಣಿ ಕಾರ್ಖಾನೆ ಏನಿದೆ, ಹಿಪ್ಪರಗಿ ನಿರಾಣಿ ಕಾರ್ಖಾನೆ ಇದೆ ಏನಿದೆ ಅದು ಇವತ್ತು ಸಂಜೆ ನಾವು ರೇಟ್ ಅನೌನ್ಸ್ ಮಾಡ್ತೇವಿ. ಆ, ನಾಲ್ಕು ನಾಲ್ಕು ಗಂಟೆಗೆ ಬೋರ್ಡ್ ಮೀಟಿಂಗ್ ಮಾಡಿ ಐದು ಗಂಟೆಗೆ ನಾವು ಬೋರ್ಡಿಗೆ ಹಚ್ತೀವಿ ಅಂತ ಹೇಳಿದ್ದಾರೆ, ಕನ್ಫರ್ಮ್ ಆಗಿ ಹೇಳಿದ್ದಾರೆ. ಅದರ ಜೊತೆಗೆ ಈಗ ಆ, ಜಮಖಂಡಿ ಶುಗರ್ಸ್ ಏನು ಅವ್ರದ್ದು ನಾವು ಮಾಹಿತಿ ಕೇಳಿದಾಗ ಅವರು ಸಹ ನಾವು ಇವತ್ತು ಸಂಜೆ ಅಥವಾ ನಾಳೆ ಮುಂಜಾನೆವರೆಗೂ ಹೇಳ್ತೀವಿ, ರೇಟ್ ಫಿಕ್ಸ್ ಆಗಿದೆ ಅನ್ನೋದನ್ನ ಹೇಳಿದ್ರು. ಯಾವ ದರದಲ್ಲಿ ನಾವು ರೈತರಿಗೆ ಕಬ್ಬಿನ ಆ, ಹಣವನ್ನ ಕೊಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಒಂದು ಆ, ನಿರಾಣಿ ಶುಗರ್ಸ್ನವರು ಮೂರ್ ಸಾವಿರದ ಎರಡ್ನೂರು ಪ್ಲಸ್ ಐವತ್ತು ಐವತ್ತು ಅಲ್ಲಿ ನಾವೇನು ಆ, ನಿಗದಿ ಮಾಡಿದ್ರು ನೀವೆಲ್ಲರೂ ಸೇರಿ ಅದನ್ನೇ ಕನ್ಫರ್ಮ್ ಮಾಡಿರ್ತಾರೆ. ಅದರ ಅನೌನ್ಸ್ಮೆಂಟ್ ಅನ್ನ ಅವರು ಸ್ವತಃ ಕ- ಕಾರ್ಖಾನೆಯ ಮಾಲೀಕರೇ ಸಂಜೆ ಹೇಳ್ತಾರೆ. ಇನ್ನು ಜಮಖಂಡಿ ಶುಗರ್ಸ್ಗೂ ಸಹ ಅವರು ಕನ್ಫರ್ಮ್ ಆಗಿ ಹೇಳಿದ್ದಾರೆ, ಮೂರ್ ಸಾವಿರದ ಎರಡ್ನೂರು ಪ್ಲಸ್ ಐವತ್ತು ಪ್ಲಸ್ ಐವತ್ತು ಅಂತ ಹೇಳಿದ್ದಾರೆ. ಅದರದ್ದು ಆ, ಏನು ಅನೌನ್ಸ್ಮೆಂಟ್ ಈಗ ಮೌಖಿಕವಾಗಿ ಹೇಳಿರೋದನ್ನ ಲಿಖಿತವಾಗಿ ಅವರು ಸಂಜೆವರೆಗೆ ಅಥವಾ ನಾಳೆ ಮುಂಜಾನೆ ಜಮಖಂಡಿ ಶುಗರ್ಸ್ ಅವರು ಮೇ ಬಿ ನಾಳೆ ಮುಂಜಾನೆ ವರೆಗೂ ಹೇಳ್ತಾರೆ. ಇವ್ ಎರಡು ಮಾಹಿತಿಗಳು ಅಂದ್ರೆ ನಿಮಗ ಡೇಟ್ ರೇಟು ಗೊತ್ತಾಯ್ತು, ಯಾವಾಗ ಅನೌನ್ಸ್ ಮಾಡ್ತಾರಂತ ಡೇಟು ಗೊತ್ತಾಯ್ತು. ನಾನು ಕನ್ಫರ್ಮ್ ಆಗೇ ಹೇಳಿರೋದು, ಅವರಿಬ್ರು ಮಾಲೀಕರಿಗೆನೆ ನಾನು ಮಾತಾಡಿರೋದು, ಅವರಿಬ್ರನ್ನೇ ಹೇಳಿರೋದು. ಇನ್ನು ಹಳೆ ಬಾಕಿ ಬಗ್ಗೆ ನೀವೆಲ್ಲ ಏನ್ ಕೇಳ್ತಿದ್ದೀರಿ, ನೂರ ಹದಿನಾಲ್ಕು ರೂಪಾಯಿದು ನಿರಾಣಿ ಶುಗರ್ಸ್ನವರು ಹಂಡ್ರೆಡ್ ಪರ್ಸೆಂಟ್ ಈ ಬಿಲ್ಗಳ ಜೊತೆಗೆ ಇಪ್ಪತ್ತು ಕೋಟಿ ರೂಪಾಯಿ ಇದೆ ಅಂತೆ, ಅದನ್ನು ಸಹ ನಾವು ಕ್ಲಿಯರ್ ಮಾಡ್ತಾ ಹೋಗ್ತೀವಿ. ಆದಷ್ಟು ಬೇಗ ಇನ್ ಎರಡು ಮೂರು ದಿನಗಳಲ್ಲಿ ನಮಗೆ ಎಕ್ಸಾಕ್ಟ್ಲಿ ಫಿಗರ್ ಗೊತ್ತಾಗ್ತದೆ, ಯಾವ್ಯಾವ ರೈತರದು ಯಾವ ಯಾವ್ಯಾವ ಬಿಲ್ಗಳು ಪೆಂಡಿಂಗ್ ಇದಾವೆ, ಆ ಬಿಲ್ಗಳ ಜೊತೆಗೆ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿರ್ತಾರೆ. ಇನ್ನು ಜಮಖಂಡಿ ಶುಗರ್ಸ್ನವರು ಈ ವಿಷಯ ನೂರ ಹದಿನಾಲ್ಕು ರೂಪಾಯಿದ್ದು ಅವ್ರು ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದಾರೆ. ಅವ್ರು ನನಗಿನ್ನು ಅದ್ರ ಬಗ್ಗೆ ವಿಷಯ ಕ್ಲಿಯಾರಿಟಿ ಕೊಟ್ಟಿಲ್ಲ. ಸೊ ಅವರು ಅವರ ಬೋರ್ಡ್ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿದ ನಂತರ ಏನ್ ಮಾಹಿತಿ ಬರ್ತದೋ ಅದನ್ನ ನಾವು ರೈತ ಮುಖಂಡರಿಗೆ ತಿಳಿಸ್ತೇವಿ. ಅದರ ನಂತರ ಏನು ಲೈಕ್ ಏನ್ ಮಾಡ್ಬೋದೋ ನೋಡೋಣ ಅಂತ. ಸೊ ಇದಿಷ್ಟು ಎರಡು ವಿಷಯಗಳ ನಿಮ್ಮ ಬೇಡಿಕೆ ಇತ್ತು. ಮೊನ್ನೆನೂ ಸಹ ಯಾರೋ ಬಂದಿದ್ರು ರೈತರು.
ನಾವು
ಹಾ ಆ, ಈ ವಿಷಯಗಳನ್ನ ಕೇಳಿದ್ರಿ. ಸೊ ಮೂರ್ ಸಾವಿರದ ಎರಡ್ನೂರು ಪ್ಲಸ್ ಐವತ್ತು ಐವತ್ತು, ಸರ್ಕಾರದ ಐವತ್ತು ಮತ್ತು ಕಾರ್ಖಾನೆಯಿಂದ ಐವತ್ತು, ಅದು ಎರಡನೇ ಕಂತಿನಲ್ಲಿ. ಮೂರ್ ಸಾವಿರದ ಎರಡ್ನೂರು ಮೊದಲನೇ ಕಂತಿನಲ್ಲಿ ಎರಡು ಕಾರ್ಖಾನೆಗಳು ಕೊಡ್ತವೆ. ಲಿಖಿತವಾಗಿ ಈ ಸಂಜೆ ಮತ್ತು ನಾಳೆ ಮುಂಜಾನೆವರೆಗೂ ನಮಗೆ ಹಾ ಸರ್.
ಮೇಡಮ್ ಅವ್ರ ಇನ್ನೊಂದು ಇನ್ನೊಂದು ವಿಷಯ ಇನ್ನೊಂದು
ಇನ್ನೊಂದು ಬ
ಬೋಲೋ ಭಾರತ್ ಮಾತಾ ಕಿ.
ಈಗ ಮೇಡಮ್ ಅವ್ರ ಮೊನ್ನೆ ಮೀಟಿಂಗ್ ನಾವ ಬಂದಿದ್ವಿ ತಮಗೆ ಭೇಟಿಯಾಗಿ ಮುಧೋಳದಾಗ ನಾಲ್ಕು ಫ್ಯಾಕ್ಟ್ರಿದು ಫೈನಲ್ ಆಯ್ತು. ಬಾಕಿ ಬಿಲ್ ಕೊಟ್ಟ ಫ್ಯಾಕ್ಟ್ರಿ ಆರಂಭ ಮಾಡ್ತೀವಿ ಅಂತ ಅವರೆಲ್ಲ ಬರೆದು ಕೊಟ್ರು. ಓಕೆ, ಈಗ ನಮ್ಮಲ್ಲಿ ನಾವು ಶಾಂತ ಸ್ವಭಾವದವರದೇವಿ, ಶಾಂತಿಯುತವಾಗಿ ಹೋರಾಟ ಮಾಡ್ಲಿಕ್ಕತ್ತೀವಿ ಅಂತೆಲ್ಲ.
ಅವ್ರದ್ದು ಅವ್ರಿಗೆ.
ಇವ್ರು ಯಾಕೆ ಜಗ್ಲತ್ತಾರ? ನೀವ್ ಯಾಕೆ ಅವ್ರಿಗೆ ಅವಕಾಶ ಜಾಸ್ತಿ ಕೊಡ್ಲಕತ್ತೀರ ಅನ್ನೋದು?
ಅವಕಾಶ ಕೊಟ್ಟಿಲ್ಲ. ಈಗ ಕಾರ್ಖಾನೆ ಮಾಲೀಕರುಗಳೇ ಹೇಳಿದ್ದಾರೆ, ಈ ಕಡೆ ಭಾಗದ ರೈತರು ನಮಗೆ ಯಾವುದೇ ರೀತಿ ತೊಂದರೆಗಳನ್ನ ಕೊಡತ್ತಿಲ್ಲ, ಯಾವುದೇ ರೀತಿ ಆ ಏನು ಚಳುವಳಿಯನ್ನ ನಿರಂತರವಾಗಿ ಮಾಡಿ ನಮ್ಮ ಕಾರ್ಖಾನೆಯ ಕೆಲಸಗಳಿಗೆ ಸ್ಟಾಪ್ ಅಂತ ಮಾಡಿಲ್ಲ. ಸೊ ನಮ್ಮ ರೈತರಿದಾರ, ಅವ್ರಿಗೆ ಅನುಕೂಲ ಆಗೋ ತರಾನೇ ನಾವು ಅವಕಾಶಗಳನ್ನ ಮಾಡಿಕೊಡ್ತೀವಿ, ಅವರಿಗೆ ಅನುಕೂಲ ಆಗೋ ತರಾನೇ. ಈಗ ನೀವ್ ಯಾರು ಮೂರ್ ಸಾವಿರದ ಮುನ್ನೂರು ಫಿಕ್ಸ್ ಮಾಡ್ರಿ ಅಂತಾನೆ ಯಾವತ್ತೂ ಕುಂತಿಲ್ಲ, ಹೌದಾ? ಆ ಸೊ ಅವರು ಇಬ್ರು ಮಾಲೀಕರುಗಳು ಸುಮೋಟೋನೆ ನನಗೆ ದೂರವಾಣಿ ಮೂಲಕ ಹೇಳಿದ್ರು, ನಮ್ಮ ರೈತರಿಗೆ ನಾವು ಅನುಕೂಲ ಮಾಡಿ ಕೊಡೋದು ಮೂಲಕ ನಾವು ಅವ್ರಿಗೂ ಸಹಾಯ ಮಾಡ್ತೀವಿ, ನಮ್ಮ ಕಾರ್ಖಾನೆನೂ ನಡೆಸ್ತೀವಿ. ಸೊ ಅದಕ್ಕೆ ಮೂರ್ ಸಾವಿರದ ಎರಡ್ನೂರು ಪ್ಲಸ್ ಐವತ್ತು ಐವತ್ತು ಈ ಕೂಡಲೇ ಹೇಳ್ತೀವಿ. ಬಟ್ ಲಿಖಿತವಾಗಿ ಅವ್ರ ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವಲ್ ತಗೊಂಡು ಅವ್ರು ಮುಂದುವರಿಸ್ತಾರಂತ. ಇವತ್ತು ಸಂಜೆವರೆಗೂ ಆಗ್ತದ, ಅದು ನಾಳೆ ಮುಂಜಾನೆವರೆಗೂ ಆಗ್ತದ. ಸೊ ಇಲ್ಲಿ ಯಾವುದೇ ರೀತಿಯಾದಂತಹ ಅವರ ಪರವಾಗಿ ಅಥವಾ ವಿರುದ್ಧವಾಗಿ ಅಂತ ಯಾರೂ ಇಲ್ಲ ಇಲ್ಲಿ. ಈಗ ನೀವೇನು ಹಳೆ ಬಾಕಿ ಬಗ್ಗೆ ಹೇಳತ್ತೀರಿ, ಅದು ನಿರಾಣಿ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಶನ್ ಕೊಟ್ಟಾರ ಅವರು. ಅವರೇ ಸ್ವತಃ ಹೇಳಿದ್ರು, ಈ ಕಡೆ ಭಾಗದವರು ನಮ್ಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಅಂತ ಹಾಕೋ ಹಾಕುವಂತಹ ರೈತರಿಲ್ಲ, ಅವ್ರಿಗೆ ಅನುಕೂಲ ಆಗೋ ತರಾನೇ ನಾನು ಮಾಡ್ತೀನಿ. ಇಪ್ಪತ್ತು ಕೋಟಿ ರೂಪಾಯಿ ಬಿಲ್ ಅದೇ, ಅದನ್ನ ಕ್ಲಿಯರೆನ್ಸ್ ಅನ್ನ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಅಂತ. ಇವ್ರದ್ದು ಜಮಖಂಡಿ ಶುಗರ್ಸ್ ಅವ್ರು ನಾವು ಚರ್ಚೆ ಮಾಡ್ತೀವಿ, ಬೋರ್ಡ್ ಮೀಟಿಂಗ್ ಅಲ್ಲಿ ಇಟ್ಟು ಆಮೇಲೆ ತೀರ್ಮಾನ ಮಾಡ್ತೀವಿ ಅಂತ. ಅವ್ರ ಬೋರ್ಡ್ ಮೀಟಿಂಗ್ ಆಗ್ಲಿ, ಅವ್ರೇನಂತ ನೋಡೋಣ, ಆಮೇಲೆ ಮುಂದುವರ್ಸೋಣ.
ಮೇಡಮ್ ಅವ್ರು, ಈಗ ಅವರು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನಾ ಮಾತಾಡತ್ತೀನಿ, ಎಲ್ಲಾರು ಮಾತಾಡ್ಬೇಡ್ರಿ ದಯವಿಟ್ಟು.
ಮೇಡಮ್ ಅವ್ರು ಏನೋ ಇದು ಇನ್ನೊಂದು ತರ್ಡ್ ಮೇಡಮ್ ಅವ್ರು ಒಂದು ನಿಮಿಷ ರೀ.
ನಾವ್ ಇನ್ನೊಂದು
ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಬ್ಬು ಕಟಾವು ರೈತರಿಗೆ ಕಟಾವು ಆದ್ಮೇಲೆ ಹದಿನಾರು ದಿವಸಗಳಲ್ಲಿ ಅವರಿಗೆ ರೈತರಿಗೆ ಬಿಲ್ಲನ್ನು ಕಳಿಸ್ತಾರೆ ಅಂತ ಹೇಳಿ ಒಪ್ಕೊಂಡ್ರಿ. ಸೊ ಆ ಬೇಸಿಕ್ ಮೇಲೆ ಕಬ್ಬು ಕಳಿಸಿದ ರೈತರಿಗೆ ಹದಿನಾರು ದಿವಸಕ್ಕೆ ತನ್ನ ಬಿಲ್ ಅಂತ ಬಿಡುಗಡೆ ಮಾಡಿಸ್ಬೇಕಂತ ಅದೊಂದು ಒತ್ತಾಯ ಇದು. ಅದ್ರೊಳಗೂ ಕೂಡ ಒಂದು ಅಜೆಂಡಾ ಐತಿ, ಅದನ್ನೊಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಬಿಡ್ರಿ.
ಸಿ ಅದು ಕಾಯ್ದೆ ಒಳಗನ ಐತಿ, ಹಾ ಮೊನ್ನೆ ಪ್ರೊಸೀಡಿಂಗ್ಸ್ ಒಳಗನು ಬಂದದ, ಸಿ ಎಂ ಅವರೇ ಹೇಳ್ಯಾರ.
ಹೌದು.
ಅಲ್ಲಿ ಆ, ಇಡೀ ಬಾಲ್ ಬಾಗಲಕೋಟೆ ಫ್ಯಾಕ್ಟ್ರಿ ಎಲ್ಲರೂ ಒಪ್ಕೊಂಡಿರ್ತಾರ. ಸೊ ಇವ್ರುನು ಆ ಕಾಯ್ದೆ ಆ ಸುತ್ತೋಲೆ ವ್ಯಾಪ್ತಿ ಒಳಗೇನೆ ಬರ್ತಾರ, ಮಾಡ್ತಾರ ಅವ್ರು.
ಮೇಡಮ್ ಒಂದ್ರಿ, ಈಗ ನೀವು ಹೇಗಂದ್ರಲ್ಲ ಮೂರ್ ಸಾವಿರದ ಮುನ್ನೂರು ನೀವು ಎಲ್ಲಿ ಬೇಡಿಲ್ಲ, ನಾವು ಮೂರುವರೆ ಸಾವಿರ ಬೇಡಿದ್ದೀವಿ ರೀ, ಮೂರುವರೆ ಸಾವಿರ ಬೇಡಿದ್ದೀವಿ.
ಆಮೇಲೆ
ಅದಾದ ನಂತರ ಅದು ಮೂರ್ ಸಾವಿರದ ಮುನ್ನೂರಕ್ಕೆ ಮುಗೀತು. ನಾವು ಚಿಕ್ಲಿ ಕ್ರಾಸ್ದೊಳಗ ತಹಸೀಲ್ದಾರ್ ಅವ್ರು ಬಂದಾಗ ಸುಧಾ ಆಯ್ತು ಅಂತೇಳಿ ಅಂತ ಗುಲಾಲ್ ಹಚ್ಕೊಂಡು ಸಂಭ್ರಮಾಚರಣೆ ಮಾಡಿದ್ವಿ ನಾವು. ನಾವು ಮೂರ್ ಸಾವಿರದ ಮುನ್ನೂರು ತಾತ್ಕಾಲಿಕ ಅಂತ ಒಪ್ಕೊಂಡಿವಿ ನಾವು. ನಾವು ಕೇಳ್ತಕ್ಕ ನೀವೇನಂದ್ರಿ ಈಗ ನೀವು ಮೂರ್ ಸಾವಿರದ ಮುನ್ನೂರು ಬೇಡಿಲ್ಲ, ನಾವು ಮೂರುವರೆ ಸಾವಿರನ ಬೇಡಿಕೆ ಇಟ್ಟಿವ್ರಿ. ಯಾವಾಗ ಮೂರ್ ಸಾವಿರದ ಮುನ್ನೂರಕ್ಕೆ ಅನಿವಾರ್ಯವಾಗಿ ನಾವು ಒಪ್ಕೊಂಡಿವು ಒಪ್ಕೊಂಡಿವು ಅದ ನಮ್ಗೆ ಒಳ್ಳೆಯ ನಿರ್ಧಾರನೇ ಇದೆ. ಯಾಕಂದ್ರೆ ಸ್ವಲ್ಪ ಲೇಟ್ ಆತ ಅಂತಕ್ಕಂಥದ್ದು ಅಸಮಾಧಾನ ಅಷ್ಟೇ. ಇವತ್ತೇನ್ ಮಾಡ್ತಾರಲ್ಲ ತಮ್ಮೆಲ್ಲ ನಾವು ಭರವಸೆ ಇಡ್ತೀವಿ. ಇವತ್ತು ನಾಳೆ ಮುಂಜಾನೆವರೆಗೂ ನಾವು ಕಾಯ್ತೀವಿ. ನೀವು ದರ ಅಧಿಕೃತವಾದಂಥ ಲೆಟರ್ ನಿಮ್ಮ ಕಡೆ ನೀವು ತಗೋರಿ, ನಾವು ನಿಮ್ಮ ಕಡೆಯಿಂದ ನಾವು ನಿಮ್ಮ ಇಲ್ಲಿ ಇಲಾಖೆಗೂ ಬರ್ತೀವಿ. ನಾವು ಅವ್ರು ಅಲ್ಲಿ ತಗೋರಿ, ನಿಮ್ಮ ಇದಕ್ಕೂ ನಾವು ನಾಲ್ಕು ಮಂದಿ ಅಷ್ಟೇ ಬಂದಿರ್ತೀವಿ ನಾವು. ನಮ್ಮ ಜೊತೆ ಹೇಳ್ರಿ ನೂರ ಹದಿನಾಲ್ಕು ರೂಪಾಯಿ ಮಾತ್ರ ನಮ್ಗೆ ಜಮಖಂಡಿ ಸುಗರ್ಸ್ ಅವ್ರಿಗೆ ಆದ್ರೂ ನೀವು ಹೇಳ್ರಿ, ಅನ್ಯಾಯ ಆಗ್ಬಾರ್ದು, ಕೊಡಬೇಕ್ರಿ ನಮ್ಗೆ.
ಅರವತ್ತೆರಡು ರೂಪಾಯಿ ಒಂದು ಐತ್ರಿ.
ಬೋಲೋ ಭಾರತ್ ಮಾತಾ ಕಿ. ಒಂದು ಮೇಡಮ್ ಅವ್ರು, ದಯವಿಟ್ಟು ನಮ್ಮ ಭಾಗದ ರೈತರು ಮೂಗುದಿರ್ತೀವಿ ನಾವು, ಯಾವ್ದ ಕಾರಣಕ್ಕೂ ಯಾರು ಬಿಟ್ಟು ಗುದ್ದಾಡಕ್ ಹೋಗಂಗಿಲ್ಲ. ಸೊ ನಮ್ಮ ವಿನಂತಿ ಏನಂತಂದ್ರ, ಈಗೇನ್ ಫ್ಯಾಕ್ಟ್ರಿ ಮಾಲಕರು ಏನ್ ಮಾಡಕತ್ತಾರ ಅಂದ್ರೆ, ನಮ್ಮ ಭಾಗದಾಗ ಅವ್ರ ಹಿಂಬಾಲಕರು ತಗೊಂಡ್ ಕಿಶಿಂದ ನಮ್ಮ ರೈತರು ಇಷ್ಟ ಕೊಡ್ತೀವಿ ಅಂದಾರು, ಇಷ್ಟ ಕೊಟ್ರು ನಾವು ಕಬ್ಬು ಕಳಿಸ್ತೀವಿ ಅಂದಾರ ಅಂತ ಹೇಳಕತ್ತಾರೆ. ಇಲ್ಲಿ ಏನಾಯ್ತು ಅಂದ್ರೆ, ಕೆಲವು ಜನ ರೈತರು ತಗೊಳ್ದವ್ರು ಸಹಿ ಮಾಡಿಸೋದು. ನಮ್ಮ ವಿನಂತಿ ಏನೈತೆ ಅಂದ್ರ, ಅವ್ರು ಎಟ್ ಬೇಕಾದ ಮಂದಿನ ರೈತರನ್ನ ಸಹಿ ಮಾಡಿಸ್ಕೊಳ್ಳೋಕ, ಅವ್ರಿಗೆ ಅಷ್ಟ ಬಿಲ್ ಕಡಿಮೆ ಕೊಡೋದಕ್ಕ, ಅವ್ರಿಗೆ ಅಷ್ಟ ನೂರ ಹದಿನಾಲ್ಕು ರೂಪಾಯಿ ಬಿಡೋದಕ್ಕ, ಏನ್ ಉಳಿದ ರೈತರು ಮಾತ್ರ ನೀವು ನ್ಯಾಯ ಕೊಡ್ಬೇಕು. ನಾವ್ ಯಾಕೆ ನಿಮ್ನ ಕೇಳತ್ತೀವಪ್ಪ ಅಂದ್ರ, ಹಾ, ದಯವಿಟ್ಟು ಅದನ್ನ
ಸಹಿ ಮಾಡಿಸ್ಕೊಂತಕ್ಕಂತ ರೈತರಿಗೆ ಅವ್ರ ಕಬ್ಬ್ ಹಂಗ ಕಳಿಸ್ವಾರಕ್ರಿ, ನಮ್ದು ಒಪ್ಪಿಗೆ ಐತಿ.
ಅದನ್ನ ಅನ್ಯಾಯ ಒಟ್ಟ ಮಾಡ್ಬಿಡ್ಬಾರ್ದು, ದಯವಿಟ್ಟು ವಿನಂತಿ ಐತಿ.
ಆಮೇಲೆ ಮೇಡಮ್ ಆಗ ಗುಲ್ಬರ್ಗಾ ಡಿ ಸಿ ಅವರು ಸ್ಪಷ್ಟವಾಗಿ ಹೇಳ್ಯಾರ್ರಿ, ಯಾವ ಫ್ಯಾಕ್ಟ್ರಿ ಅವ್ರು ಒಪ್ಕೊಳ್ಳಂಗಿಲ್ಲ ಸರ್ಕಾರದ ಆದೇಶಕ್ಕೆ, ಅವ್ರ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡೋದಿಲ್ಲ ಅಂತ ಹೇಳಿ.
ಏ ಸುರೇಶ್, ಸುರೇಶ್, ಅರವತ್ತೆರಡು ರೂಪಾಯಿ ಒಂದು ಐತ್ರಿ ನಿಮಗೆ.
ಅದನ್ನ ಅದ
ನೀವು ಅಧಿಕಾರಿಗಳು ಸ್ಟ್ರಿಕ್ಟ್ ಆಗಿ ಅವ್ರಿಗೆ ಚಾಟಿ ಬೀಸುವಂತ ಕೆಲಸ ಮಾಡ್ಬೇಕು. ಇಲ್ಲ ಅಂತಂದ್ರೆ ಅವರು ಸುಮ್ಮನೆ ಜನ
ನೀವು ಮಾನ್ಯ ಮಾನ್ಯ ಡಿ ಸಿ ಅವ್ರ ನೇತೃತ್ವದೊಳಗೆ ಏನ ಮುದೋಳದಾಗ ಆಗೈತ್ರಲ್ಲ ಮೇಡಮ್, ಇವ್ ಎರಡು ಫ್ಯಾಕ್ಟ್ರಿ ಯಾಕೆ ಕುಡಿಸ್ಕೋಬಾರ್ದಾಗಿತ್ತು? ನೀವಾರು ಅಲ್ಲಿ ನಿಮ್ಗೆ ಗಮನಕ್ಕೆ ತಂದಿದ್ದೀವಿ ನಾವು ಅಂತ. ಅವ್ರ ಡಿ ಸಿ ಅವ್ರ ನೇತೃತ್ವದೊಳಗೆ ಇವ್ ಎರಡು ಫ್ಯಾಕ್ಟ್ರಿ ಜಮಖಂಡಿ ಸಂಬಂಧಪಡ್ತಾವ ಅಂತ ಮುಂದೆ
ಕ್ವಶನ್ ಮಾಡೋದು ಮೇಡಮ್, ಕ್ವಶನ್ ಉಟ್ಕೋತಾವು. ಏನ್ ಬೇಡಿಕೆ ಐತಿ ಹೇಳಿದ್ರಿ ಹೇಳಿದ್ದೀಗ ಅದಕ್ಕೆ ಆನ್ಸರ್ ಕೊಟ್ಟಿಲ್ಲಲ್ಲ, ಆಯ್ತಾ? ಅಷ್ಟಕ್ಕೆ ಮುಗಿಸ್ಬೇಕದ.
ಈಗ ಅಲ್ಲೇ ಮಾನ್ಯ ಡಿ ಸಿ ಅವರು ಉಸ್ತುವಾರಿ ಮಂತ್ರಿ, ಉಸ್ತುವಾರಿ ಮಂತ್ರಿಗಳು ಏನದಾರು, ಇವು ನಮಗೆ ಸಂಬಂಧ ಪಡಲ್ಲ ಅಂತಾರ ಅವ್ರು.
ಈಗ ನೋಡಿ, ಸರಿ ಬಾತಿ ಕೇಳಿ, ಹೇಳ್ತೀನಿ ಕೇಳಿ, ಕರುತ್ ಹೇಳ್ತೀನಿ ಕೇಳಿ, ಕರುತ್ ಹೇಳ್ತೀನಿ ಕೇಳಿ, ಸರಿ,
ನಾವ್ ಹೇಳುದು
ಏ ಸದು ಸದು ಏ ಸದು ಸದು ಸದು
ಕರುತ್ ಹೇಳ್ತೀನಿ ಕೇಳಿ, ಕರುತೆ ಸರಿ ಹೇಳ್ತೀನಿ ಕೇಳಿ. ಈ ಕ್ವಶನ್ಗೆ ಮೇಡಮ್ ಆನ್ಸರ್ ಕೊಟ್ಟಿಲ್ಲಲ್ಲ, ಮುಗಿತಲ್ಲ.
ವಾದ್ ಮಾಡ್ಬೇಡ್ರಿ, ದಯವಿಟ್ಟು ವಾದ್ ಮಾಡ್ಬೇಡ್ರಿ. ನಾವು ಶಾಂತಿಯಿಂದ ಸಭೆ ಮಾಡ್ಲಕ್.
ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರ್ಲಿ, ಏನೇ ಬರ್ಲಿ.
ಕೊಡ್ರಿ ಅವ್ರನ್ನ.
ಇನ್ನೊಂದ್ ಐದು ನಿಮಿಷ ಕೊಡ್ರಿ. ಇನ್ನೊಂದ್ ಐದು ನಿಮಿಷ ಆಯ್ತು ಅರ್ಧ. ಒಂದ್ ಐದು ನಿಮಿಷ.
ಕುಂಡ್ರಿ ನೀವ ಕುಂಡ್ರಿ ಒಂದಿಟ.
ಇನ್ನೊಂದ್ ಐದು ನಿಮಿಷ.
ಒಂದ್ ಐದು ನಿಮಿಷ ರಾಜು ಬರ್ರಿ.
ಜೈ.
ಏನ್ ಅನ್ಸೈತಿ ನಿನಗೆ? ಅನ್ಸೈತಿ ನಡಿ, ಆಯ್ತು ನಿನಗೆ.
ಜೈ. ಏ ಕುಂದ್ರ ಕುಂದ್ರ ಕುಂದ ಆಯ್ತು.
ಕುಂಡ್ರ ಬರ್ಲಿ ಒಂದಿಟ. ಮ್ಯಾಲ್ ಏ, ಕುಂಡ್ರಿ, ದಯಮಾಡಿ ಕುಂಡ್ರಿಲ್ಲ ಅಲ್ಲೇ. ಬರ್ರಿ ಇನ್ನೊಂದು ನೀವು.
ಯಾರು? ಏ ಕುಂದ್ರಾಗ ದಯವಿಟ್ಟು. ಹಿಡ್ದ ಎಲ್ಲ ಹಿಡ್ದ.
ಅದನ್ನ ಇದನ್ನ ಮಾತಾಡ್ಬೇಡ್ರಿ.
ಲೈವ್ ಐತೆ.
ಭಾರತ್ ಮಾತಾ ಕಿ. ನೋಡ್ರಿ, ಒಂದ್ ಮಿನಿಟ್, ಒಂದ್ ನಿಮಿಷ. ಕೊನೆಯದಾಗೈತೆ, ಕೊನೆಯ ಗಳಿಗೆ ಐತಿಲ್ಲ ಐತ್ರ. ಯಾಕಂದ್ರ ಇಲ್ಲಿ ತನಕ ನಾವು ಜಮಖಂಡಿ ತಾಲೂಕ್ನಾಗ ಯಾರು ಕೇಳಂಗಿಲ್ಲಪ್ಪ ಅನ್ನೋ ಲೆಕ್ಕದಾಗಿದ್ರು ಎಲ್ಲಾರು. ಭಗವಂತ ಪ್ರಕೃತಿ ಬದಲಾಗತೈತೆ, ಕಾಲ ಕಾಲಕ್ಕ ಪ್ರಕೃತಿ ಬದಲಾಗಿರ್ತೈತಿ, ಯಾವತ್ತು ಒಂದ ಕಾಲಕ್ಕೆ ಇರಂಗಿಲ್ಲ. ಸೊ ಅದಕ್ಕ ನಾವು ಈಗೇನ್ ಶಾಂತ ರೀತಿಯಿಂದ ಇದೀವಲ್ಲ, ಎಲ್ಲರೂ ಶಾಂತ ರೀತಿಯಿಂದ ನಾವು ಪ್ರತಿಭಟನೆ ಮಾಡತ್ತೀವಿ. ನಮ್ಮ ತಾಲೂಕ್ನ್ಯಾಗ ನಮ್ ಜೊತೆ ಅಧಿಕಾರಿಗಳು ಬಹಳ ಸಾಥ್ ಕೊಟ್ಟಾರ, ಬಹಳ ಪ್ರೀತಿಯಿಂದ ಈಗ ಹಿಂಗ್ ಮಾಡಿದ್ರೆ ಸರಿ ಆಕೈತಿ, ಹಿಂಗ್ ಮಾಡಿದ್ರೆ ಸರಿ ಆಕೈತಿ ಅನ್ನುವಂತ ಎಲ್ಲರೂ ನಮ್ ಜೊತೆ ನಮ್ ಕರ್ಕೊಂಡ್ ಬಂದಾರ. ಕಾರಣ ಏನಂದ್ರ, ನಾವ್ ಇಲ್ಲಿ ಯಾಕೆ ಪ್ರತಿ ಸಲ ನಾವು ತಹಸೀಲ್ದಾರ್ ಆಫೀಸ್ಗೆ ಬರ್ಬೇಕಾಯ್ತಂದ್ರ, ಕೆಲವೊಂದಿಷ್ಟು ವ್ಯವಸ್ಥೆಗಳು ಸರಿ ಮಾಡ್ಕೋಬೇಕಾದ್ರೆ ಒಂದ್ಸಲ ಸೋಲುದು, ಒಂದ್ಸಲ ಗೆಲ್ಲುದು, ಒಂದ್ಸಲ ಸೋಲುದು, ಹಿಂಗೆ ಈ ವ್ಯವಸ್ಥೆಗಳು ನಾವು ಬಂದಾರ ನೀವು. ಸೊ ಮುಂದಿನ ದಿನಗಳೊಳಗ ಇನ್ನೂ ಬಾಳ ಐತೆ. ಯಾಕಂದ್ರೆ ಇನ್ನು ಹದಿನೈದು ದಿನಕ್ಕೊಮ್ಮೆ ಬಿಲ್ ಜಮಾ ಆಗ್ಬೇಕು, ಇವೆಲ್ಲಾನು ಪ್ರೊಸೆಸ್ ಅದಾವ. ಅದಕ್ಕೆ ನಮ್ ವಿನಂತಿ ಏನಂತಂದ್ರ, ನೀವು ನೆಕ್ಸ್ಟ್ ಟೈಮ್ ಯಾವ್ದೋ ಒಂದ್ ನಾವು ಕರ್ದಿವಪ್ಪ ಅಂದ್ರ, ಇದು ಮುಗಿದಿಲ್ಲ ಆರಂಭ ಆಗೈತೆ. ನೆಕ್ಸ್ಟ್ ಟೈಮ್ ಕರ್ದೀವಿ ಅಂದ್ರ ಇನ್ನು ಟೈಮ್ ಬರುವಂತ ವ್ಯವಸ್ಥೆ ಮಾಡ್ರಿ. ಕರೆಕ್ಟ್ ಟೈಮ್ ಬಂದಪ್ಪ ಅಂದ್ರ ಮತ್ತ ನಾವೇ ಮಾಡತ್ತೀವೋ, ಇಲ್ಲಿ ಇದ್ದವ್ರೆಲ್ಲರೂ ಗಟ್ಟಿ ಬೀಜಗಳಿದೇವು. ಇನ್ನೇನ್ ಮಾಡ್ಬೇಕು ಅಂತ ಬರ್ಬೇಕಾದ್ರೆ ಇನ್ನೊಬ್ಬ ಬಂದು ಕರ್ಕೊಂಡ್ ಬರ್ಬೇಕು. ನಾವು ನಾವ್ ಒಬ್ಬೊಬ್ಬರು ಬರತ್ತೀವಿ ಈಗ.
ಇನ್ನೊಬ್ಬರನ್ನ ಬರೋತ್ನಾಗ ಗಾಡಿ ಮೇಲೆ ಒಂದ್ ಇಟ್ಟು ಬಾಯಿ ತೆಗಿ ಏನಾಗಲ್ಲ. ಅವ್ರ ವ್ಯವಸ್ಥೆ ಒಳಗ ಇರುದ ನಾವು ಅವ್ರ ಜಾಗೃತಿ ಇರ್ಲಿ. ನಾವು ತಿಳಿಸಿ ಹೇಳ್ಕಿಸಿ ನಾವು ಬರುವತ್ನಾಗ ಇನ್ನೊಬ್ರು ಕರ್ಕೊಂಬಂದ್ರ ನಮ್ಮ ಸಂಘಟನೆ ತಾಲೂಕಿನಾಗ ಕಟ್ಟುವಂತ ವ್ಯವಸ್ಥೆ ಮುಂದಿನ ದಿನಮಾನಗಳು ಆಗ್ತೈತಿ. ಸೊ ಆ ನಿಟ್ಟಿನೊಳಗೆ ಏನೈತಿ,
ನೀರಿಂದ ಅಷ್ಟೇ, ನೀರಿಗೂ ಹೋರಾಟ ಇದೆ. ನೀರು ಇಲ್ಲಿಗೆ ನಿಲ್ಲಂಗಿಲ್ಲ.
ಈ ಈ ನೆಕ್ಸ್ಟ್ ನೆಕ್ಸ್ಟ್ ಇನ್ನು ಮತ್ತೆ ನೀರಿಂದ ಹೋರಾಟ ಬರ್ತೈತೆ. ಸೊ ಅದಕ್ಕೆ ನಾವು ಈಗಾಗಲೇ ಮಾನ್ಯ ಎ ಸಿ ಮೇಡಮ್ ಅವ್ರಿಗೆ ಆಲ್ರೆಡಿ ಅವ್ರು ಅವರಾಗೆ ಏ ಮೊದಲು ಇದನ್ನ ಅರ್ಜೆಂಟ್ ಕೊಡ್ರಿ, ನಮ್ಮ ಮೀಟಿಂಗ್ ಹಾಕಿರ್ತಾವ, ನಾವು ಡಿ ಸಿ ಸರ್ ಗಮನಕ್ಕೆ ತಂದು ಇಮಿಡಿಯೇಟ್ ಸ್ಟಾಪ್ ಮಾಡ್ತೀವಿ ಅಂದ್ರೆ ನಮ್ಗೆ ಆಲ್ರೆಡಿ ಇದು ಕೊಟ್ಟಾರ. ತಾಲೂಕು ಆಡಳಿತ ನಮ್ಮ ಜೊತೆ ನಿಂತೈತೆ, ನಮ್ಮ ರೈತರಿಗೆ ಅನ್ಯಾಯ ಮಾಡಬಾರ್ದು ಅಂತೇಳಿ ಅವ್ರಿಗೆ ಕಳ್ಕಳಿ ಭಾಳ ಐತೆ. ಹಿಂಗಾಗಿ ನಾವು ಮುಂದಿನ ದಿನಮಾನದೊಳಗ ಏನ್ ಹೋರಾಟ ಮಾಡ್ಕೋಬೇಕೈತ ಆ ಹೋರಾಟಗಳನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಂಗಿಲ್ಲ. ನಾವು ನಮ್ಮ ನ್ಯಾಯ, ನಮ್ಮ ರೈತರ ನ್ಯಾಯ. ಯಾಕಂದ್ರ ನಾವು ಬರೀ ಫ್ಯಾಕ್ಟ್ರಿ ಮಾಲಕರು ಇರೋದಿಲ್ಲ, ಯಾಕಂದ್ರೆ ನಾವು ಕಟ್ಟಿದ ಫ್ಯಾಕ್ಟ್ರಿಗಳದಾವ. ಆದ್ರ ನಮಗೇನು ಆಗೈತೆ ಅಂದ್ರ ಅವ್ರು ವ್ಯಾಪಾರವನ್ನ.
ಒಂದ್ ನಿಮಿಷ, ಇನ್ನೊಂದು ಎಲ್ಲ ಎಲ್ಲರಿಗೂ ವಿನಂತಿ, ದಯವಿಟ್ಟು ಎಲ್ಲ ಶಾಂತರಾಗಬೇಕು. ನಮ್ಮ ಜಮಖಂಡಿ ತಾಲೂಕಿನೊಳಗ ಒಂದು ಯಾವುದೋ ಒಬ್ಬ ವ್ಯಕ್ತಿ ಮುಂದಾದಾಗ ಎಲ್ಲ ಸಪೋರ್ಟ್ ಕೊಟ್ಟು ಕೆಲಸ ಮಾಡಿದಂತ ಉದಾಹರಣೆಗಳದಾವ. ಆದ್ರೆ ಹೋರಾಟ ಅನ್ನುವಂಥದ್ದು ಜಮಖಂಡಿ ಜಿಲ್ಲಾ ಮಾಡ್ಲಾಕ ಏನ್ ಹೋರಾಟ ಮಾಡಿದ್ರಲ್ಲ, ಬಹುತೇಕ ಅದ ಲಾಸ್ಟ್ ಅನ್ಸತ್ತೆ. ಹೋರಾಟಗಳು ಇಲ್ಲಿ ಬಹಳ ಕಡಿಮೆ. ಈಗ ಏನ್ ನಾವು ಕೃಷ್ಣಾ ತೀರ ರೈತ ಹೋರಾಟ ಸಮಿತಿ ಮತ್ತು ರಾಜ್ಯ ರೈತ ಸಂಘ ಅಂತ ಏನ್ ನಾವು ಸಂಘವನ್ನು ಕಟ್ಕೊಂಡಿದ್ದೀವಿ, ಇನ್ ಮೇಲೆ ಜಮಖಂಡಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ರೈತರ ಜೀವನ ಸುಧಾರಣೆ ಆದಾಗ ಮಾತ್ರ ಎಲ್ಲಾ ರೀತಿಯಿಂದ ಅಭಿವೃದ್ಧಿ ಆಗ ಸಾಧ್ಯತೆ ಐತಿ. ಬಹಳ ಅಂದ್ರ ಬಹಳ ನಮ್ಮ ರೈತಾಪಿ ವರ್ಗ ಬಹಳ ಕ್ಷೀಣ ಆಗಿಬಿಟ್ಟೈತಿ, ಆರ್ಥಿಕವಾಗಿ ಬಹಳ ಕುಗ್ಗಿ ಹೋಗೈತಿ. ಆ ಕಾರಣದಿಂದ ಅದರಿಂದಾಗಿ ಈ ಒಂದು ರೈತರ ಬದುಕನ್ನ ಕಟ್ಟುವಗೋಸ್ಕರ ಒಂದು ಸಂಘಟನೆ ಏನ್ ಮಾಡಿದೀವಲ್ಲ, ಇದು ಒಂದೇ ರೀತಿ ಅಲ್ಲ, ಬರೀ ಕಬ್ಬಿಗಾಗಿ ಬರೀ ನೀರಿಗಾಗಿ ಅಲ್ಲ, ಎಲ್ಲಾ ರೀತಿ ಹೋರಾಟ ಮಾಡ್ಬೇಕಾಗೈತಿ. ಯಾವುದೇ ಒಬ್ಬ ಫ್ಯಾಕ್ಟ್ರಿ ಮಾಲೀಕನ ಜೊತೆ ನಮ್ದೇನು ದೋಷ ಇಲ್ಲ. ಆಮೇಲೆ ನಮ್ ಬರೇ ಒಂದ್ ಕಬ್ಬಿನ ಬಿಲ್ ತಗೊಳ್ಳುವಷ್ಟ ಆ ಮಾತ್ರ ಇಲ್ಲ, ಎಲ್ಲಾ ವಿಚಾರದಾಗ ನಾವು ಹೋರಾಟ ಮಾಡ್ಬೇಕಾಗೈತಿ. ಹಂಗಾಗಿ ನಮ್ಮ ಜೀವನ ಮಟ್ಟನ ಸುಧಾರಿಸ್ಕೋಬೇಕು, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಜೀವನ ಕಟ್ಕೊಡ್ಬೇಕು ಅಂತಂದ್ರ ಹೋರಾಟ ಅನಿವಾರ್ಯ ಆಗೈತಿ. ಇವತ್ ನಮ್ಗೆಲ್ಲಾ ಗೊತ್ತೈತಿ, ನಿಮ್ ಹೆಣ್ಣು ಮಕ್ಕಳನ್ನ ಯಾವ್ದೋ ಒಂದ್ ರೈತ ಮನಿಗೆ ಕೊಡ್ಲಾಕ ನೀವು ಹಿಂಜರಿಲಾಕ್ತೇರಿ. ನಮ್ಮ ಮಕ್ಕಳಿಗ ಗಂಡ್ ಮಕ್ಕಳದಪ್ಪ ಅಂತಂದ್ರ ಕೊಂತ ಹೆಣ್ ತಗೋಬೇಕ ಪರದಾಡಾಕ್ತಿದ್ವು. ಇಂಥ ಒಂದು ಪರಿಸ್ಥಿತಿ ಒಳಗ ರೈತನ ಮಕ್ಕಳಿಗೆ ಏನ್ ಮೊದಲು ಇತ್ತಲ್ಲ, ಒಂದ್ ನಾಲ್ಕು ಎಕರೆ ಜಮೀನ್ ಐತಪ್ಪ ಅಂತಂದ್ರ ರೈತನ ಮಗ ಮಗ ಅದಾನಪ್ಪ ಅಂತಂದ್ರ ಮೊದಲು ಕೊಡ್ತಿದ್ರ, ಹೆಣ್ ಕೊಡ್ತಿದ್ರ. ಅಂತ ವಾತಾವರಣ ನಿರ್ಮಾಣ ಆಗ್ಬೇಕಾದ್ರ ರೈತನ ಜೀವನದ ಮಟ್ಟ ಸುಧಾರಣೆ ಆಗ್ಬೇಕು, ಆರ್ಥಿಕವಾಗಿ ಗಟ್ಟಿಗೊಳ್ಳಬೇಕು. ರೈತ ಅಂತಂದ್ರ ಎಲ್ಲರಿಗೂ ಒಂದು ಗೌರವ ಮೂಡ್ಬೇಕು. ಕಾಲ ಕಸಾದಾಗಿ ಐತಿ ಇವತ್ತಿನ ದಿವಸ, ಅದು ಹೋಗಿ ಗೌರವ ಮೂಡುವಂತ ವ್ಯವಸ್ಥೆ ಆಗುವವರೆಗೂ ನಾವೆಲ್ಲ ನಿಲ್ಲೋದ್ ಬೇಡ. ನಾವೆಲ್ಲ ಕಂಕಣ ಬದ್ಧರಾಗಿ ನಿಂತು ಇದು ರೈತರನ್ನ ಗಟ್ಟಿಗೊಳಿಸೋ ಕೆಲಸ ಅಂದ್ರೆ ಇದು ದೇಶ ಗಟ್ಟಿಗೊಳಿಸುವಂತ ಕೆಲಸ ಐತಿ. ಆ ದೇಶ ಗಟ್ಟಿಗೊಳಿಸೋ ಕೆಲಸಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಲ್ಬೇಕು. ಹೆಚ್ಚು ಹೆಚ್ಚಿನ ಹೆಚ್ಚಾಗಿ ಸಂಘಟನೆಯನ್ನು ಮಾಡ್ಬೇಕು ಅಂತ ಈ ಮೂಲಕ ವಿನಂತಿಯನ್ನು ಮಾಡಿಕೊಂಡು ಈ ಸಂಘ ಇನ್ನಷ್ಟು ಹೆಚ್ಚು ಬೆಳೀಲಿ ಅಂತೇಳಿ ಆಶಿಸ್ತಾ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಆ, ಏನು ಗಟ್ಟಿಯಾಗಿ ಬಂದು ನಿಂತಿದ್ರಿ, ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ ಈ ಕಾರ್ಯಕ್ರಮವನ್ನ ಮುಗಿಸೋಣ.
ಅಲ್ಲೇ ಅಲ್ಲೇ ಅಲ್ಲಿ ನಡ್ರಿ. ನೀವು ಅವ್ರ ಮ್ಯಾಗ ಕೊಡ್ರಿ ನೀವು.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೃಷ್ಣಾ ತೀರ ಹೋರಾಟ ಸಮಿತಿಗೆ.
ಹಸನ್ಮುಖಿ ಜ್ವಾಲಾಮುಖಿ, ಹಸನ್ಮುಖಿ ಜ್ವಾಲಾಮುಖಿ, ಹಸನ್ಮುಖಿ ಜ್ವಾಲಾಮುಖಿ, ಜ್ವಾಲಾಮುಖಿ, ಜ್ವಾಲಾಮುಖಿ.